ಕುಮಟಾ ತಾಲೂಕಿನ ಮಿರ್ಜಾನ್ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ಪ್ರಸಿದ್ಧವಾದ ಶ್ರೀ ಮಹಾಸತಿ ದೇವರ ವರ್ಧಂತಿ ಉತ್ಸವ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು.
ಮಿರ್ಜಾನ್ ಗ್ರಾಮದಲ್ಲಿ ಅನಾದಿ ಕಾಲದಿಂದಲೂ ನೆಲೆಸಿರುವ ಶ್ರೀ ಮಹಾಸತಿ ದೇವರ ವರ್ಧಂತಿ ಉತ್ಸವವು ಏಪ್ರಿಲ್ ಹನ್ನೊಂದರಿಂದ ಹದಿಮೂರರವರೆಗೆ ನಡೆದ ಮೂರು ದಿನಗಳ ಕಾರ್ಯಕ್ರಮದಲ್ಲಿ ವೇದಮೂರ್ತಿ ಭಾಸ್ಕರ ಚಂದ್ರಕಾಂತ್ ಭಟ್ ಅವರ ಪೌರೋಹಿತ್ಯದಲ್ಲಿ ಎಂಟು ವೈದಿಕ ತಂಡದವರು ದೇವರ ವಿಧಿವಿಧಾನಗಳನ್ನು ಶಾಸ್ತ್ರೋಕ್ತವಾಗಿ ನಡೆಸಿದರು. ಈ ಸಂದರ್ಭದಲ್ಲಿ ಶ್ರೀ ಮಹಾಸತಿ ದೇವಿಯ ನೂತನ ಶಿಲಾಪೀಠದಲ್ಲಿ ಪುನರ್ ಪ್ರತಿಷ್ಠಾಪಿಸಿ ನೂತನ ಆಕರ್ಷಕವಾದ ಬೆಳ್ಳಿ ಕವಚ ಸಮರ್ಪಣೆಯೊಂದಿಗೆ ರಾಮವಿಠೋಬ ಶಾನ್ಬಾಗ್ ಹೆಗಡೇಕರ್ ಇವರು ವಿಶೇಷ ಸೇವೆ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಹೆಗಡೇಕರ್ ಕುಟುಂಬದ ಪ್ರಮುಖರಾದ ರಾಮನಾಥ್, ಧೀರು ಶಾನ್ಬಾಗ್, ದಾಸ್ ಶಾನ್ಬಾಗ್, ರಾಜು ಶಾನ್ಬಾಗ್, ಅರ್ಚಕ ದೀಪಕ್ ವಿ ಭಟ್, ನಿವೃತ್ತ ಉಪ ತಹಶೀಲ್ದಾರ್ ಎಂಕೆ ಖಾಮತ್ ಮಿರ್ಜಾನ್, ಮಾಸ್ತಪ್ಪ ಗೌಡ ಕುಟುಂಬದವರು ಹಾಗೂ ಹೆಗಡೇಕರ್ ಕುಟುಂಬದವರು, ಊರಿನ ಭಕ್ತಾದಿಗಳು ಭಾಗವಹಿಸಿ ಕಾರ್ಯಕ್ರಮ ಕಣ್ತುಂಬಿಕೊಂಡರು. ಇಂದು ಶನಿವಾರದಂದು ಅನ್ನ ಸಂತರ್ಪಣೆಯೊಂದಿಗೆ ಸಂಪನ್ನಗೊಂಡಿದೆ. ಸಹಸ್ರಾರು ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. Canara plus news, Kumta.